ಶೆಟ್ಟಿಹಳ್ಳಿ ಶ್ರೀ ಆಂಜನೇಯ ಸ್ವಾಮಿ ಸೇವಾ ಸಮಿತಿ, ಶೆಟ್ಟಿಹಳ್ಳಿ, ತುಮಕೂರು ನಗರದ ಶೆಟ್ಟಿಹಳ್ಳಿಯಲ್ಲಿ ನೆಲೆಗೊಂಡಿರುವ ಅಂಜನಾಸುತ, ಶ್ರೀರಾಮದೂತ, ಪವನಪುತ್ರ, ಚಿರಂಜೀವ, ವಾಯುನಂದನ, ಸಕಲ ಮಂಗಳಕಾರಕ, ಲೋಕಪೂಜಿತ ಕರುಣಾಸಾಗರನಾದ ಶೆಟ್ಟಿಹಳ್ಳಿ ಶ್ರೀ ಆಂಜನೇಯ ಸ್ವಾಮಿಯವರ ಜಾತ್ರಾ ಮಹೋತ್ಸವವು ಬರುವ ದಿನಾಂಕ ಒಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಬುಧವಾರದಿಂದ ದಿನಾಂಕ ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಮಂಗಳವಾರದವರೆಗೂ ನಡೆಯಲಿದ್ದು, ಏಳು ದಿನಗಳ ಕಾಲ ನಡೆಯಲಿರುವ ಈ ಜಾತ್ರಾ ಮಹೋತ್ಸವದಲ್ಲಿ ಪ್ರತಿನಿತ್ಯವೂ ವಿವಿಧ ಪ್ರಕಾರದ ಪೂಜೆಗಳು, ಉತ್ಸವಗಳು ನಡೆಯುವುದಲ್ಲದೆ ದಿನಾಂಕ ಹನ್ನೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರ ಮಧ್ಯಾಹ್ನ ಶ್ರೀ ಆಂಜನೇಯ ಸ್ವಾಮಿಯವರ ಬ್ರಹ್ಮರಥೋತ್ಸವ ನಡೆಯಲೇರ್ಪಡಿಸಿದ್ದು, ಈ ಜಾತ್ರಾ ಮಹೋತ್ಸವ ನಡೆಯುವ ಏಳು ದಿನ ಪರ್ಯಂತವೂ ನಿತ್ಯವೂ ಎಲ್ಲೆಡೆಗಳಿಂದ ಲಕ್ಷಾಂತರ ಭಕ್ತಾದಿಗಳು ಆಗಮಿಸಲಿದ್ದು, ಎಲ್ಲ ಭಕ್ತಾದಿಗಳಿಗೂ ನಿತ್ಯವೂ ಅನ್ನ ಸಂತರ್ಪಣೆ ಏರ್ಪಡಿಸಲಿದ್ದು, ಸಮಸ್ತ ಭಕ್ತ ಜನತೆ, ಸ್ತ್ರೀ ಪುರುಷರು, ಮಕ್ಕಳಾದಿಯಾಗಿ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಭಾಗಿಗಳಾಗಿ ತನು ಮನ ಧನ ಪೂರ್ವಕವಾಗಿ ಸೇವೆ ಮಾಡಿ ಶ್ರೀ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಾಗಿ ಕೋರಿಕೆ. ವಿಶೇಷ ಸೂಚನೆ: ಈ ಜಾತ್ರೆಯಲ್ಲಿ ನಿತ್ಯ ನಡೆಯುವ ಅನ್ನದಾಸೋಹಕ್ಕೆ ಬೇಕಾದ ಅಕ್ಕಿ, ಬೇಳೆ, ಬೆಲ್ಲ, ಎಣ್ಣೆ, ಕಾಳು, ಕಾಯಿ ಮುಂತಾದವುಗಳನ್ನು ಭಕ್ತಾದಿಗಳು ಉದಾರ ಮನಸ್ಸಿನಿಂದ ನೀಡಿ ಈ ಅನ್ನದಾಸೋಹ ಸೇವೆ ಮಾಡಿ ಧನ್ಯರಾಗಬೇಕೆಂದು ಈ ಮೂಲಕ ಕೋರುತ್ತಿರುವ ಗ್ರಾಮಸ್ಥರು ಮತ್ತು ಭಕ್ತಾದಿಗಳು. ಶೆಟ್ಟಿಹಳ್ಳಿ ಆಂಜನೇಯ ಸ್ವಾಮಿ ದೇವಾಲಯ, ಶೆಟ್ಟಿಹಳ್ಳಿ, ತುಮಕೂರು.